ಹಾಯ್ ಫ್ರೆಂಡ್ಸ್, ನಾನಿವತ್ತು ಕಾಮನಬಿಲ್ಲು ಮೂವಿದು ಇಂದು ಆನಂದ ನಾ ತಾಳಲಾರೆ ಸಾಂಗ್ ಹೇಳಿದ್ದೀನಿ, ಒಂದು ಲೈಕ್ ಮಾಡಿ.
ಆನಂದ ನಾ ತಾಳಲಾರೆ, ನನ್ನ ಮಾತಲ್ಲೇ ನಾ ಹೇಳಲಾರೆ, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವನೇ. ಬಳಸುತ್ತಿದೆ ಲತೆ ಬಳಸುತ್ತಿದೆ ಆಸರೆ ಬೇಕೆಂದು ಮರವನ್ನು ನಮ್ಮಂತೆ ಅನುರಾಗದಿ. ನಲಿಯುತ್ತಿದೆ ಹೊಸ ಹೂಗಳಲ್ಲಿ ಜೇನನು ಹೀರುತ್ತ ದುಂಬಿಗಳು, ಜೇನನು ಹೀರುತ್ತ ದುಂಬಿಗಳು ನಮ್ಮಂತೆ ಉಲ್ಲಾಸದಿ. ನೋಡೋ ಈ ಸಂಜೆಯಲಿ ಬೀಸೋ ತಂಪಾದ ಗಾಳಿ ಬಂದು ಸುಯ್ಯೆಂದು ಹಾಡಿ ನನ್ನ ಬಳಿ ಹೇಳಿದೆ ನೀನೆಂದೆಂದು ನನ್ನವಳೇ. ಆನಂದ ನಾ ತಾಳಲಾರೆ, ಇಂದು ಆನಂದ ನಾ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವಳೇ, ನೀನೆಂದೆಂದು ನನ್ನವಳೇ. ಹರಿಯುತ್ತಿದೆ ನದಿ ಹರಿಯುತ್ತಿದೆ ಸಾಗರ ಎಲ್ಲೆಂದು ಹುಡುಕುತ್ತಿದೆ ನಮ್ಮಂತೆ ಒಂದಾಗಲು, ನಮ್ಮಂತೆ ಒಂದಾಗಲು. ಕಲಿಯುತ್ತಿದೆ ಎಲೆ ಮರೆಯಲ್ಲಿ ಕೋಗಿಲೆಯೊಂದು ಹಾಡುತ್ತಿದೆ ಸಂಗಾತಿಯ ಸೇರಲು. ನೋಡು ಬಾನಂಚಿನಲ್ಲಿ ಸಂಜೆ ರಂಗನ್ನು ಚೆಲ್ಲಿ ನಮಗೆ ಶುಭವನ್ನು ಕೋರೆ ನನ್ನ ಬಳಿ ಹೇಳಿದೆ ನೀನೆಂದೆಂದು ನನ್ನವನೇ. ಇಂದು ಆನಂದ ನಾ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವಳೇ, ನೀ ಎಂದೆಂದು ನನ್ನವಳೇ.
ಇಂದು ಆನಂದ ನಾ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು. ಇಂದು ನೀನೆಂದೆಂದು ನನ್ನವನೇ, ನೀನೆಂದೆಂದು ನನ್ನವಳೇ.